ಆತ್ಮೀಯ ಮಿತ್ರರೇ ನಮಸ್ಕಾರ. ಐದ್ನೂರು ವರ್ಷಗಳ ನಿರಂತರ ಹೋರಾಟದ ನಂತರ ಸಾವಿರಾರು ವರ್ಷಗಳಷ್ಟು ಹಳೆಯ ರಾಮ ಮಂದಿರವನ್ನ ನಾವು ಮರಳಿ ಪಡ್ಕೊಂಡಿದ್ದು, ಅದನ್ನ ಪುನರ್ ನಿರ್ಮಾಣ ಮಾಡಿದ್ದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅದು ಸುದೀರ್ಘ ಹೋರಾಟದ ನಂತರ ಆಗಿರುವಂತ ಮಹತ್ವವಾಗಿರುವಂತ ಕೆಲಸ. ಆದ್ರೆ ನಾವು ಯುವಾ ಬ್ರಿಗೇಡ್ನ ಕಾರ್ಯಕರ್ತರು ಸೇರ್ಕೊಂಡು ಕರ್ನಾಟಕದಲ್ಲಿ ಇದೇ ರೀತಿಯ ಒಂದು ರಾಮ ಮಂದಿರವನ್ನ ಪುನರ್ ನಿರ್ಮಾಣ, ಪುನರುಜ್ಜೀವನಗೊಳಿಸುವಂತ ಆ ಒಂದು ಪ್ರಯತ್ನವನ್ನ ಮಾಡಿದ್ದೀವಿ. ನಾನು ಈ ಹಿಂದೆ ಅನೇಕ ಬಾರಿ ನಿಮ್ ಜೊತೆ ಈ ವಿಚಾರವನ್ನ ಹಂಚಿಕೊಂಡಿದ್ದೆ. ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದ್ದಾಗಿರುವ, ಎಂಟುನೂರು ವರ್ಷ ಅಂತ ಹೇಳಲಿಕ್ಕೆ ಶುರು ಮಾಡಿಯೇ ನನ್ಗನ್ಸುತ್ತೆ ಅರವತ್ತೆಪ್ಪತ್ತು ವರ್ಷ ಆಗೋಯ್ತು, ಅಷ್ಟು ಸುದೀರ್ಘ ಇತಿಹಾಸವುಳ್ಳಂತ ಒಂದು ಮಂದಿರ ಶ್ರೀರಂಗಪಟ್ಟಣದಲ್ಲಿತ್ತು. ಶ್ರೀರಂಗಪಟ್ಟಣದಲ್ಲಿ ಗೋಸಾಯಿ ಘಾಟ್ ಅಂತ ನಮ್ಮಲ್ಲಿ ಬಹುತೇಕರು ಕೇಳಿರ್ತೀವಿ. ಆ ಗೋಸಾಯಿ ಘಾಟ್, ಆ ನದಿ ತೀರಕ್ಕೆ ಹೋಗುವಂತ ಮಾರ್ಗದಲ್ಲೇ ಇದ್ದಂತ ಈ ಮಂದಿರ, ಆ ಮಂದಿರ ಪೂರ್ತಿ ಹಾಳಾಗಿ ಹೋಗಿತ್ತು. ಅಲ್ಲಿ ಜನ ಹೋಗ್ತಿರ್ಲಿಲ್ವಾ ಹೋಗ್ತಿರ್ಲಿಲ್ಲ ಅಥವಾ ಅಲ್ಲಿದ್ದ ಮೂರ್ತಿಗಳನ್ನ ಕದ್ಕೊಂಡು ಹೋಗೋರು ಬರ್ತಾ ಇದ್ರು. ಆನಂತರ ಅಲ್ಲಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಲಿಕ್ಕೆ ಅಂತ ಜನ ಹೋಗುವಂತ ಸ್ಥಿತಿ ಇದ್ದಿದ್ದನ್ನ ನಮ್ ಕಾರ್ಯಕರ್ತರು ಗುರುತಿಸಿದ್ರು. ಅದರ ಹತ್ತಿರದಲ್ಲೇ ಇದ್ದ ಒಂದು ಸಣ್ಣ ಮಂದಿರವನ್ನ ನಾವು ಪುನರ್ ನಿರ್ಮಾಣ ಮಾಡಿದ್ದನ್ನ ಈ ದೇಶದ ಪ್ರಧಾನಮಂತ್ರಿಗಳು ತಮ್ಮ ಮನ್ ಕಿ ಬಾತ್ ನಲ್ಲಿ ಹೇಳಿದ್ದನ್ನ ಹೇಳಿದ್ದರಿಂದ ಪ್ರೇರೇಪಣೆಗೊಂಡಂತ ಹುಡುಗರು ಈ ಮಂದಿರವನ್ನು ಪುನರ್ ನಿರ್ಮಾಣ ಮಾಡ್ಬೋದಾ, ಪುನರುಜ್ಜೀವನಗೊಳಿಸ್ಬೋದಾ ಅನ್ನುವಂತ ಒಂದು ಪುಟ್ಟ ಪ್ರಯತ್ನದಲ್ಲಿ ನಿರತರಾದ್ರು. ಅದರ ಪರಿಣಾಮವಾಗಿ ಸುಮಾರು ಒಂದ್ ಒಂದೂವರೆ ವರ್ಷಗಳ ಕಾಲ ನಿರಂತರ ಶ್ರಮ ಹಾಕಿ, ಇನ್ಫ್ಯಾಕ್ಟ್ ಕೆಲಸಗಾರರು ವರ್ಕ್ ಮಾಡಿದ್ದಾರೆ ನಿಜ, ಆದ್ರೆ ಅದರಲ್ಲಿ ಬಹುತೇಕ ಶ್ರಮ ನಮ್ಮ ಕಾರ್ಯಕರ್ತರದೇ ಇದೆ. ದಾನಿಗಳಿಂದ ಹಣ ಸಂಗ್ರಹಿಸಿದ್ದೀವಿ, ಅನೇಕ ದಾನಿಗಳು ತಾವೇ ಬಂದು ಅಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ, ಪೇಂಟಿಂಗ್ ತರದ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ, ಅನೇಕರು ಅದಕ್ಕೆ ಬೇಕಾಗಿರುವಂತ ಗಿಡಗಳನ್ನು ಹಾಕೋದಕ್ಕೆ ಬೇಕಾಗಿರುವಂತ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಈ ತರದ ಭಿನ್ನ ಭಿನ್ನ ಚಟುವಟಿಕೆಗಳಲ್ಲಿ ಎಲ್ಲರೂ ಇನ್ವಾಲ್ವ್ ಆಗಿ ಇವತ್ತು ನಮ್ಮೆಲ್ಲರ ಕಲೆಕ್ಟಿವ್ ಎಫರ್ಟ್ ನ ಆ ಮಂದಿರ ನಮ್ ಕಣ್ಣೆದುರಿಗೆ ಭವ್ಯವಾಗಿ ನಿಂತಿದೆ. ನಾವದನ್ನೇನು ತೀರಾ ಆಧುನಿಕ ಯುಗಕ್ಕೆ ಕಾಣುವಂತ ಭವ್ಯ ಮಂದಿರವನ್ನಾಗಿ ಮಾಡಲಿಲ್ಲ. ಎಂಟುನೂರು ವರ್ಷಗಳಷ್ಟು ಹಳೆಯ ಮಂದಿರ ಅದು ಹೇಗಿತ್ತೋ ಸಾಧ್ಯವಾದಷ್ಟು ಹಾಗೆ ಉಳಿಸಿಕೊಳ್ಳುವಂತ ಪ್ರಯತ್ನ ಮಾಡಿದ್ದೀವಿ. ಆ, ಮತ್ತು ಅದನ್ನ ಕೇಂದ್ರವಾಗಿಟ್ಕೊಂಡು ಒಂದಷ್ಟು ಚಟುವಟಿಕೆಯನ್ನ ಡೆವಲಪ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀವಿ. ನಾನ್ ಯಾಕೆ ನಿಮ್ ಮುಂದೆ ಬಂದಿದ್ದೀನಿ ಅಂತಂದ್ರೆ, ನಾಡಿದ್ದು ಭಾನುವಾರ ಆ ಮಂದಿರದ ಲೋಕಾರ್ಪಣೆ. ಆ ಸು ಮೂವತ್ತನೇ ತಾರೀಕು, ನಾನು ಮತ್ತೊಮ್ಮೆ ಅದನ್ನ ಹೇಳ್ತಿದ್ದೀನಿ, ಜೂನ್ ಮೂವತ್ತನೇ ತಾರೀಕು ಭಾನುವಾರ ಈ ಮಂದಿರವನ್ನ ನಾವೆಲ್ಲರೂ ಸೇರಿ ಲೋಕಾರ್ಪಣೆ ಮಾಡ್ತಿದ್ದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆಯಿಂದಲೇ ಅಲ್ಲಿ ಹೋಮ ಹವನಗಳು ಆರಂಭವಾಗ್ತವೆ. ಮೂವತ್ತನೇ ತಾರೀಕು ಬೆಳಿಗ್ಗೆ ಭಿನ್ನ ಭಿನ್ನ ಹೋಮದ ಚಟುವಟಿಕೆಗಳು ನಡೆದು ಕೊನೆಗೆ ರಾಮ ತಾರಕ ಹವನ ಕೂಡ ಆಗುತ್ತೆ. ಅದಾದ್ಮೇಲೆ ಕುಂಭಾಭಿಷೇಕ ಆಗುತ್ತೆ ಭಗವಂತನ. ಅದಕ್ಕಿಂತ ಮುಂಚೆ ಪ್ರಾಣ ಪ್ರತಿಷ್ಠೆ ಎಲ್ಲವೂ ನಡೆದು ಅಲ್ಲಿ ಬರೀ ರಾಮನ ರಾಮ ಲಕ್ಷ್ಮಣ ಸೀತೆಯರ ಮೂರ್ತಿ ಅಷ್ಟೇ ಅಲ್ಲದೆ ಅದರ ಪಕ್ಕದಲ್ಲಿ ಶಬರಿಯ ಮೂರ್ತಿಯೂ ಕೂಡ ಇದೆ. ಒಂದು ಸುಂದರವಾಗಿರುವಂತಹ ಹನುಮಂತನ ವಿಗ್ರಹ ಎದುರುಗಡೆ ಮಂಟಪದಲ್ಲೂ ಕೂಡ ಇದೆ. ನೀವು ಅಲ್ಲಿಗೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಮಂದಿರವನ್ನ ನೋಡಿ ಬಹಳ ಖುಷಿ ಪಡ್ತೀರಾ. ಮಂದಿರವನ್ನ ಕಂಡು ಖುಷಿಯಾಗೋಕ್ಕಿಂತ ತರುಣರು ತಮ್ಮ ಶ್ರಮವನ್ನೇ ಹಾಕಿ ತಮ್ಮ ಸಾಮರ್ಥ್ಯವನ್ನ ಬಳಸಿ ಒಂದ್ ಮಂದಿರವನ್ನ ಪುನರ್ ನಿರ್ಮಾಣ ಮಾಡಿದ್ರು ಅಲ್ಲ ಮಾಡಿದ್ರಲ್ಲ ಅಂತ ಖುಷಿ ಆಗ್ತೀರಾ. ಹೀಗಾಗಿ ನಾನು ನಿಮ್ಮನ್ನ ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸ್ತೀನಿ. ಬನ್ನಿ, ನಮ್ ಜೊತೆ ಕೂಡ್ಕೊಳ್ಳಿ. ತುಂಬಾ ದೊಡ್ಡ ದೊಡ್ಡ ಹೆಸರಿನವ್ರು ಯಾರು ಬರೋದಿಲ್ಲ. ಅವತ್ತಿನ ದಿನ ನಾವುಗಳೇ ಇರ್ತೀವಿ. ನಾವೆಲ್ಲ ಕಾರ್ಯಕರ್ತರು ಒಂದೇ ಮನಸ್ಸಿನಿಂದ ಆಲೋಚನೆ ಮಾಡುವಂತ, ರಾಷ್ಟ್ರದ ಅಭ್ಯುದಯವನ್ನಷ್ಟೇ ತಮ್ಮ ಕನಸು ಮನಸ್ಸಿನಲ್ಲೂ ಯೋಚನೆ ಮಾಡುವಂತ ತರುಣ ತರುಣಿಯರಲ್ಲಿ ಸೇರ್ತಾರೆ. ಹೀಗಾಗಿ ಈ ರಾಮ ಮಂದಿರದ ಲೋಕಾರ್ಪಣೆ ನಿಜಕ್ಕೂ ವೈಶಿಷ್ಟ್ಯಪೂರ್ಣವಾಗಿರುತ್ತೆ. ನಾನು ನಿಮ್ಮನ್ನ ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸ್ತೀನಿ. ನನ್ಗೆ ಗೊತ್ತಿದೆ ನೀವು ಈ ಸಂಡೇ ಎಲ್ಲಾದ್ರೂ ಹೋಗ್ಬೇಕು ಅಂತ ಬುಕ್ ಮಾಡ್ಕೊಂಡಿರ್ತೀರಾ, ಏನೋ ಪ್ಲಾನ್ ಮಾಡ್ಕೊಂಡಿರ್ತೀರಾ, ಅದನ್ನ ಮುಂದಿನ ವಾರವೂ ಹೋಗ್ಬೋದು. ಆದ್ರೆ ಈ ರೀತಿ ಒಂದೇ ಮನಸ್ಸಿನ ಎಲ್ಲ ತರುಣ ತರುಣಿಯರು ಒಂದ್ ಕಡೆ ಸೇರಿ ಒಂದು ರಾಮ ಮಂದಿರವನ್ನ ಲೋಕಾರ್ಪಣೆ ಮಾಡುವಂತ ಈ ಅವಕಾಶವನ್ನ ಮತ್ತೆ ಯಾವತ್ತೂ ನಿಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ, ಅವಕಾಶ ಅವಕಾಶದಲ್ಲಿ ಭಾಗಿಯಾಗೋದಕ್ಕೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನ್ ನಿಮ್ಮನ್ನ ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಬನ್ನಿ, ರಾಮ ಮಂದಿರದ ಇನಾಗ್ರೇಷನ್ ಅಲ್ಲಿ ನಾವೆಲ್ಲರೂ ಜೊತೆಯಲ್ಲಿ ಪಾಲ್ಗೊಳ್ಳೋಣ. ಅವತ್ತು ಸಂಗೀತ ಇರುತ್ತೆ, ಭಜನೆಗಳಿರ್ತವೆ, ನಾವೆಲ್ಲರೂ ಹಾಡ್ತೀವಿ, ನರ್ತಿಸ್ತೀವಿ, ಕುಣಿತೀವಿ. ಮತ್ತು ಆ ರಾಮ ಮಂದಿರದ ಉದ್ಘಾಟನೆ ನಂತರ ಸಂಜೆ ಅಲ್ಲಿನ ಉತ್ಸವ ಮೂರ್ತಿಗಳು ಏನ್ ಚೆನ್ನಾಗಿದೆ ನೋಡಿ. ಯಾರು ಕದ್ಕೊಂಡು ಹೋಗ್ಬೇಕು ಅಂತ ಹಿಂದೆ ಪ್ರಯತ್ನ ಪಟ್ಟಿದ್ರು ಅದನ್ನ ತಪ್ಪಿಸಿ ಪಕ್ಕದ ಊರಿನ ಜನ ಆ ಮೂರ್ತಿಗಳನ್ನ ತಮ್ಮ ಮಂದಿರದಲ್ಲಿ ಇಟ್ಕೊಂಡಿದ್ರು. ಅವರು ಅದನ್ನ ಮಂದಿರಕ್ಕೆ ಮರಳಿ ಸಮರ್ಪಿಸ್ತಾ ಇದ್ದಾರೆ. ಅದನ್ನೆಲ್ಲವನ್ನು ತೆಗೆದುಕೊಂಡು ನಾವು ಉತ್ಸವವನ್ನ ಊರಿನ ಸುತ್ತ ಹೋಗ್ತೀವಿ ಸಂಜೆ. ಅದೊಂದು ಅದ್ಭುತವಾಗಿರುವಂತಹ ವಾತಾವರಣ ಅಲ್ಲಿ ಕ್ರಿಯೇಟ್ ಆಗ್ಲಿಕ್ಕಿದೆ. ನೀವಿರ್ತೀರಲ್ವಾ? ನೀವು ಬರಬೇಕು ಅಂತ ನಾನು ಅಪೇಕ್ಷೆ ಪಡ್ತೀನಿ. ಆ ಕಾರಣಕ್ಕೋಸ್ಕರ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ಸಾಧ್ಯವಾದ್ರೆ ದಯಮಾಡಿ ಬನ್ನಿ ಅಂತ ನಾನು ನಿಮ್ಮನ್ನ ಪ್ರಾರ್ಥಿಸ್ಕೊಳ್ತೀನಿ. ಅವಕಾಶ ಮಾಡಿಕೊಳ್ಳಿ. ರಾಮ ಮಂದಿರದ ಅಂದ್ರೆ ಅಯೋಧ್ಯೆಯ ರಾಮ ಮಂದಿರದ ಇನಾಗ್ರೇಷನ್ಗೆ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ಯಾರ್ಯಾರಿಗೆ ಬೇಸರ ಇದೆಯೋ ತಲೆ ಕೆಡಿಸ್ಕೊಳ್ಬೇಡಿ. ಕರ್ನಾಟಕದಲ್ಲಿ ಹನುಮ ಕ್ಷೇತ್ರದಲ್ಲಿ ನಾವು ರಾಮನ ಮಂದಿರವನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ, ನೀವು ಬನ್ನಿ ಅಂತ ಯುವಾ ಬ್ರಿಗೇಡ್ ಮತ್ತು ಸೋದರಿ ನಿವೇದಿತಾ ಪ್ರತಿಷ್ಠಾನದ ಪರವಾಗಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೀನಿ. ನಾವೆಲ್ಲರೂ ಸೇರೋಣ, ಆ ಮಂದಿರವನ್ನ ಸಮಾಜಕ್ಕೆ ಸಮರ್ಪಿಸೋಣ. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನೆನಪಿಸ್ತೀನಿ, ಶ್ರೀರಂಗಪಟ್ಟಣದಲ್ಲಿ ಗೋಸಾಯಿ ಘಾಟ್ಗೆ ಹೋಗುವಂತ ಮಾರ್ಗದಲ್ಲಿ ಈ ಮಂದಿರ ನಿರ್ಮಾಣ ಆಗಿರೋದು. ಎರಡನೇದು ಜೂನ್ ಮೂವತ್ತನೇ ತಾರೀಕು ನಾಡಿದ್ದು ಈ ಮಂದಿರದ ಲೋಕಾರ್ಪಣೆ ಆಗ್ತಾ ಇರೋದು. ಬನ್ನಿ, ಬೆಳಿಗ್ಗೆ ಆರೂವರೆಗೆ ನಾವೆಲ್ಲರೂ ಅಲ್ಲಿರ್ತೀವಿ. ಆರೂವರೆಯಿಂದ ಮಧ್ಯಾಹ್ನದ ಪ್ರಸಾದದವರೆಗೂ ನಾವೆಲ್ಲರೂ ಜೊತೆಯಲ್ಲಿರೋಣ. ಸಂಜೆಯೂ ಇರ್ಲಿಕ್ಕೆ ಸಾಧ್ಯವಾದವರು ಊರಿನಲ್ಲಿ ರಾಮನ ವಿಗ್ರಹಗಳನ್ನ ಹೊತ್ಕೊಂಡು ಒಂದು ಮೆರವಣಿಗೆ ಹೋಗಿ ಬರೋಣ, ಭಜನೆ ಮಾಡ್ತಾ ಒಂದು ಸುಂದರವಾದ ವಾತಾವರಣ ನಿರ್ಮಿಸೋಣ. ನಿಮ್ಗೆಲ್ರಿಗೂ ಪ್ರೀತಿಯ ಆಹ್ವಾನ. ನಿಮ್ಗೆಲ್ರಿಗೂ ನಮಸ್ಕಾರ. ಜೈ ಶ್ರೀರಾಮ್.